ಸ್ನೇಹಿತರೆ, ಸದ್ಯ ಈಗ ಯಾವ ಚಾನೆಲ್ನನ್ನು ನೋಡಿದರೂ ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವಿಚಾರವೇ ಕಾಣುತ್ತಿದೆ. ಇನ್ನು ಕೆಲ ಮಾಧ್ಯಮದವರು ದರ್ಶನ್ ವಿಚಾರವನ್ನು ಬಿಟ್ಟು ಬೇರೆ ಯಾವ ವಿಚಾರವನ್ನು ಕೂಡ ತೋರಿಸುತ್ತಿಲ್ಲ. ಸದ್ಯ ಈಗ ಅಜಿತ್ ಹನುಮಕ್ಕರ್ ಅವರು ಧ್ರುವ ಸರ್ಜಾ ಅವರನ್ನು ಸಂದರ್ಶನ ಮಾಡಿದ್ದಾರೆ. ಸದ್ಯ ಈಗ ಮಾರ್ಟಿನ್ ಚಿತ್ರ ಪ್ರಮೋಷನ್ನಲ್ಲಿ ಇರುವ ಧ್ರುವ ಸರ್ಜಾ ಅಜಿತ್ ಅವರೊಂದಿಗೆ ಸಂದರ್ಶನವನ್ನು ನೀಡಿದ್ದಾರೆ. ಇನ್ನು ಸಂದರ್ಶನದ ವೇಳೆ ಅಜಿತ್ ಧ್ರುವ ಸರ್ಜಾ ಅವರಿಗೆ ಈ ರೀತಿಯಾಗಿ ಕೇಳಿದ್ದಾರೆ. ನನಗೆ ದರ್ಶನ್ ಕೇಸ್ ನೋಡಿದಾಗ ಅನ್ಸೋದು ಅಂದ್ರೆ ಫ್ಯಾಮಿಲಿ ಬಾಂಡಿಂಗ್ ಇದ್ದಿದ್ರೆ ಈ ರೀತಿ ಘಟನೆ ಆಗೋದಿಲ್ಲ ಎಂದು ಧ್ರುವ ಸರ್ಜಾ ಅವರೊಂದಿಗೆ ಹೇಳಿದ್ದಾರೆ. ಇನ್ನು ಸಂದರ್ಶನದ ವೇಳೆ ದರ್ಶನ್ ಅವರ ಬಗ್ಗೆಯೇ ಹೆಚ್ಚಾಗಿ ಮಾತನಾಡಿದ್ದಾರೆ. ಮೊದಲೇ ದರ್ಶನ್ ಅವರು ಮತ್ತು ಧ್ರುವ ಸರ್ಜಾ ಅವರಿಗೆ ಸಣ್ಣದಾಗಿ ಕೋಲ್ಡ್ ವಾರ್ ನಡೆಯುತ್ತಿದೆ. ಇದರ ನಡುವೆ ಅಜಿತ್ ಅವರು ಧ್ರುವ ಸರ್ಜಾ ಅವರ ಬಳಿ ದರ್ಶನ್ ಅವರ ಬಗ್ಗೆ ಈ ರೀತಿಯಾಗಿ ಕೇಳುವುದು ಎಷ್ಟು ಸರಿ? ಮಾರ್ಟಿನ್ ಚಿತ್ರದ ಸಂದರ್ಶನದಲ್ಲಿ ದರ್ಶನ್ ಅವರ ವಿಚಾರವೇ ಏಕೆ ಬೇಕು? ಇನ್ನು ಮಾಧ್ಯಮದವರು ಈ ರೀತಿಯಾಗಿ ಪ್ರಶ್ನೆ ಕೇಳುವುದರಿಂದ ಅವರಲ್ಲಿ ಇರುವ ಮನಸ್ತಾಪಗಳು ಹೆಚ್ಚಾಗುತ್ತದೆ ಹೊರತು ಕಮ್ಮಿಯಾಗುವುದಿಲ್ಲ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.